ಹೇಳ ನಿನ್ನೆ ಹಿಪ್ಪರ್ಗಿ ಬ್ಯಾರೇಜಲ್ಲಿ gate number twenty two slip ಆಗಿದೆ ಅಂತ ಹೇಳಿ ನಮಗೆ ವರದಿ ನಮ್ಮ ಚೀಫ್ ಇಂಜಿನಿಯರ್ ಅವರು ರಾಠೋಡ್ರವರು ಮಾಡಿದ್ದಾರೆ. ನಾವು ಪರಿಶೀಲನೆ ಮಾಡಿದ್ದಾಗ ಅದು ಹಿಪ್ಪರ್ಗಿ ಬ್ಯಾರೇಜ್ ಬಾಗಲಕೋಟೆ ಜಿಲ್ಲೆಗೆ ಬರುತ್ತೆ. ಆದರೆ ಚೀಫ್ ಇಂಜಿನಿಯರ್ ಅವರು ನಮಗೂ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಯಾಕೆಂದ್ರೆ ಅದರದ್ದು ಬ್ಯಾಕ್ ವಾಟರ್ ನಮ್ಮ ಕಡೆ ಸ್ಟೋರ್ ಆಗಿರುತ್ತೆ. ಈ ಒನ್ ಅಂಡ್ ಹಾಫ್ ಮೀಟರ್ ಆ ಗೇಟ್ ಕೆಳಗಡೆ ಸ್ಲಿಪ್ ಆಗಿದೆ. ಇದು ಯಾಕೆ ಆಗಿದೆ ಅಂದ್ರೆ ಮೇಂಟೆನೆನ್ಸ್ ಮಾಡುವಾಗ ಮೆಂಬರ್ಸ್ ಇರ್ತವೆ, ಒಂದು ಎಲಿಮೆಂಟ್ ಅದರಲ್ಲಿ ಸ್ಲಿಪ್ ಆಗಿ ಒನ್ ಅಂಡ್ ಹಾಫ್ ಮೀಟರ್ ಅಲ್ಲೇ ಇಳಿದಿದೆ. ಆದ್ರೆ ಕಂಪ್ಲೀಟ್ ಗೇಟ್ ವಾಶ್ ಆಫ್ ಆಗ್ಲಿಲ್ಲ, ಗೇಟ್ ಅಲ್ಲೇ ಇದೆ. ಇದನ್ನು ಮತ್ತೆ ಎತ್ತಿ ಅಲ್ಲಿಗೆ ಫಿಕ್ಸ್ ಮಾಡಬೇಕಾಗುತ್ತೆ, ಮತ್ತೆ ಕೆಳಗಡೆ ರೀಇನ್ಫೋರ್ಸ್ಮೆಂಟ್ ಕೊಡಬೇಕಾಗುತ್ತೆ. ಈ ಎಲ್ಲ ಕೆಲಸ ಮಾಡ್ಲಿಕ್ಕೆ ಅವ್ರಿಗೆ ಒಂದು ಹದಿನೈದು ತಾಸು ಬೇಕು ಅಂತ ಹೇಳಿದ್ರು. ಆಲ್ರೆಡಿ ಹತ್ತು ತಾಸಿಂದ ಈ ಕೆಲಸ ಮಾಡ್ತಾ ಬಂದಿದ್ದಾರೆ, ಇನ್ನೊಂದು ಐದು ತಾಸು ಒಳಗಡೆ ಕೆಲಸ ಮುಗಿಸ್ತಾರೆ. ಈ ಮಧ್ಯದಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಹಿಪ್ಪರ್ಗಿನಲ್ಲಿ ಟೋಟಲ್ ಒಂದು ಟಿ ಎಂ ಸಿ ನೀರು ಹರಿದು ಕೆಳಗಡೆ ಬಂದಿದೆ. ಇದು ಮತ್ತೆ ಚಿಕ್ಕಪಡಸಲಗಿ ಬ್ಯಾರೇಜ್ ಮುಖಾಂತರ ಆಲ್ಮಟ್ಟಿಗೆ ಹೋಗಿ ಸೇರುತ್ತೆ. ಕೆಳಗಡೆ ರೈತರು ಆ ನೀರನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಇನ್ನೂ ಕಬ್ಬು ಕಟಾವು ಸೀಸನ್ ನಡೀತಾ ಇದೆ. ಈ ಏನಿದೆ ಈ ನೀರಾವರಿಯನ್ನು ರೈತರು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಐದು ಗಂಟೆ ಒಳಗಡೆ ನಮ್ಮ ಚೀಫ್ ಇಂಜಿನಿಯರ್ ಅವರನ್ನು ನಮ್ಗೆ ಭರವಸೆ ನೀಡಿದ್ದಾರೆ, ಈ ಗೇಟ್ ಅನ್ನು ಮತ್ತೆ ಮೇಲೆಗೆ ಎತ್ಬಿಟ್ಟು ರೀಇನ್ಫೋರ್ಸ್ಮೆಂಟ್ ಮಾಡಿ ಇದನ್ನು ಸ್ಟಾಪ್ ಮಾಡ್ತಾರೆ ಅಂತ ಹೇಳಿದ್ರು. Thank you.
Sir sir ಇದು ಇನ್ನೊಂದು ಈ ಆಟೋಮೀಟರ್ ಹೇಳಿರಲ್ಲ, ಈ ಆಟೋಮೀಟರ್ದು ಆಟೋದವ್ರದ್ದು ಬೇಡಿಕೆ ಇದೆ ಸರ್. ನೀವು ಎರಡು ತಿಂಗಳೊಳಗೆ ಅವ್ರಿಗೆ ಆಟೋಮೀಟರ್ ಕಡ್ಡಾಯ ಮಾಡಿ ಅಂತ ಹೇಳಿ. ಈ ಆಟೋಮೀಟರ್ ಸಮಸ್ಯೆ ಇದೆ. ಮ್ಯಾಕ್ಸಿ ಕ್ಯಾಬು ಆಮೇಲೆ ಟಮ್ ಟಮ್ನ ಸಿಟಿ ಸ್ಟ್ಯಾಂಡ್ ಒಳಗೆ ನೀವು ಬಿಡುಗಡೆ ಮಾಡಿ ಬಿಡಕ್ಕೆ ಹೋಗ್ಬಾರ್ದು. ಅವ್ರದ್ದು ಅವ್ರ ಬೇಡಿಕೆ ಸ್ಪಂದನೆ ಮಾಡಿ.
ಸೊ ಈಗ ನಾವು ಆಟೋ ಅಸೋಸಿಯೇಷನ್ಸ್ ಜೊತೆ ಲಾಸ್ಟ್ ಒಂದು ವರ್ಷದಿಂದ ನಾವು ಮಾತುಕತೆಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಯಾವುದೇ ಕೆಲಸ ಮಾಡುವಾಗ ಯಾರಿಗೂ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು, ಆಟೋ ಯಜಮಾನರಿಗೂ ತೊಂದರೆ ಆಗಬಾರ್ದು, ಓನರ್ಸ್ಗೂ ತೊಂದರೆ ಆಗಬಾರ್ದು ಅಂತ ಹೇಳಿ ಒಂದು ವರ್ಷ ಸ್ಲೋಲಿ ಫೇಸ್ಡ್ ಮ್ಯಾನರ್ ಅಲ್ಲಿ ನಮ್ಮ ಮಾಧ್ಯಮದ ಸಮಿತ್ರರಿಗೂ ನಾವು ಹೇಳ್ತಾ ಬಂದಿದ್ದೀವಿ. ಸೊ ಅದರ ಪ್ರಕಾರ ನಾವು ಅವರಿಗೆ ಟೈಮ್ ಕೊಟ್ಟಿದ್ದೀವಿ. ಒಟ್ಟು ಹನ್ನೊಂದು ಸಾವಿರ ಆಟೋಗಳ ಪೈಕಿ ಐದು ಸಾವಿರ ಆಟೋಗಳು ಚಾಲ್ತಿನಲ್ಲಿದ್ದಾವೆ ಈಗ ನಮ್ಮ ಸಿಟಿ ಲಿಮಿಟ್ಸ್ ಅಲ್ಲಿ, ಹದಿನಾರು ಕಿಲೋಮೀಟರ್ ಲಿಮಿಟ್ ಅಲ್ಲಿ ಇಷ್ಟು ಚಾಲ್ತಿ ಇದ್ದಾವೆ. ಅವ್ರು ಫಸ್ಟ್ ಬೇಡಿಕೆ ಇಟ್ಟಿದ್ದಾರೆ, ನೀವು ಫರ್ದರ್ ಆಟೋ ರಿಜಿಸ್ಟ್ರೇಷನ್ಸ್ ಸ್ಟಾಪ್ ಮಾಡಿದ್ದೀರ ಅಂದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಒಪ್ಪಿಗೆ ಕೊಟ್ಟಿದ್ದೀವಿ, ಆದೇಶನೂ ಪಾಸ್ ಮಾಡಿದ್ದೀವಿ. ಗೌರ್ಮೆಂಟ್ ಸ್ಕೀಮ್ಸ್ ಅಡಿಯಲ್ಲಿ ಬರೋ ಆಟೋಗಳನ್ನು ಬಿಟ್ರೆ ಬೇರೆ ಹೊಸ ಆಟೋಗಳಿಗೆ ನಾವು ರಿಜಿಸ್ಟ್ರೇಷನ್ ಸದ್ಯಕ್ಕೆ ಸ್ಟಾಪ್ ಮಾಡಿಬಿಟ್ಟಿದ್ದೀವಿ. ಸೊ ಜಾಸ್ತಿ ಆಟೋಗಳು ಇರಲ್ಲ, ಇರೋ ಆಟೋಗಳು ನಮಗೆ ಸಫಿಷಿಯೆಂಟ್ ಇದ್ದಾವೆ. ಈ ಆಟೋಗಳಿಗೆ ನಾವು ಆರು ತಿಂಗಳಿಂದ ಎಂಪ್ಯಾನೆಲ್ಡ್ ಏಜೆನ್ಸಿಗಳ ಮುಖಾಂತರ ಮೀಟರ್ ಅಳವಡಿಸ್ಕೊಳ್ಳಿ ಅಂತ ಹೇಳಿದ್ವಿ. Majority of the autos already ಮೀಟರ್ನು ಅಳವಡಿಸ್ಕೊಂಡಿದ್ದಾರೆ.
ಈಗ ಲಾಸ್ಟ್ ಹಂತ ಏನಿದೆ ಅಂದ್ರೆ ಕ್ಯಾಲಿಬ್ರೇಷನ್ ಆಗಬೇಕು. ಕ್ಯಾಲಿಬ್ರೇಷನ್ ಅಲ್ಲಿ ಎಂಪ್ಯಾನಲ್ಡ್ ಏಜೆನ್ಸೀಸ್ ಇದಾವೆ, ಅವರು ನಾವು ಹೇಳಿರೋ ರೇಟ್ಗೆ ಕ್ಯಾಲಿಬ್ರೇಟ್ ಮಾಡ್ತಾರೆ ಮೀಟರ್ನು. ಕ್ಯಾಲಿಬ್ರೇಟ್ ಮಾಡಿದ ನಂತರ weights and measures department inspector ಏನಿರ್ತಾನೆ ಅವರು ಹೋಗಿ ಅದನ್ನು ಸರ್ಟಿಫೈ ಮಾಡ್ತಾರೆ. ಸೊ ಈ ಲಾಸ್ಟ್ ಕೆಲಸ ಏನಿದೆ, ನಾವು ಟೂ ಮಂತ್ಸ್ ಟೈಮ್ ಕೊಟ್ಟಿದ್ದೀವಿ. ಆಸ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನಾವು ತುಂಬಾ ಫ್ಲೆಕ್ಸಿಬಲ್ ಇದೀವಿ, ಯಾರಿಗೆ ತೊಂದರೆ ಆಗಲ್ಲ. ಅವ್ರ ಬೇಡಿಕೆಗಳು ಏನೇನಿದಾವೆ ಅದನ್ನು ನಾವು ಕೇಳ್ಕೊಳ್ತೀವಿ, ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಮ್ಮ ಇಷ್ಟೇ ಡೈರೆಕ್ಷನ್, ಟೂ ಮಂತ್ಸ್ ಒಳಗಡೆ ಕ್ಯಾಲಿಬ್ರೇಷನ್ ಮುಗಿಸಿ ಆಯ್ತು, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಜಾಸ್ತಿ ತಗೊಂಡಿದೆ ಅಂದ್ರೆ ನಮಗೆ ಪ್ರಾಬ್ಲಮ್ ಇಲ್ಲ. ಟೂ ಮಂತ್ಸ್ ಅಂತ ನಾವು ಟಾರ್ಗೆಟ್ ಕೊಟ್ಟಿದ್ವಿ. ಯಾರ್ಯಾರ್ದು ಮೀಟರ್ ಕ್ಯಾಲಿಬ್ರೇಟ್ ಆಗುತ್ತೆ ಅದೇ ಸಮಯದಿಂದ ಆ ಆಟೋ ಫೇರ್ ಏನಿದೆ ಅವರು ಅದು ಅದಕ್ಕೆ ಲಾಗು ಆಗುತ್ತೆ. ಕ್ಯಾಲಿಬ್ರೇಟ್ ಆಗಿದೆ ಅಂತ ಹೇಳಿ ಒಂದು ಸ್ಟಿಕ್ಕರ್ನು ಆ ಆಟೋ ಮೇಲೆ ನಾವು ಅಂಟಿಸ್ತೀವಿ.
ಈ ಸರಿ ಕಡ್ಡಾಯವಾಗಿ ಆಗತ್ತಾ ಸರ್? ಪ್ರತಿ ಸರಿ ಏನಾಗುತ್ತೆ, ಪ್ರತಿ ಸಾರಿ ಆದೇಶ ಮಾಡ್ತಾರೆ, ಆಮೇಲೆ ಆಟೋದವ್ರು ಏನಂತಾರೆ ಇದು ಕಾಮನ್ ಆಗಿಬಿಟ್ಟಿದೆ, ನಮ್ಮ ಮಾತು ಯಾರು ಮಾಡಲ್ಲ.
ಕಡ್ಡಾಯವಾಗಿ ಆಗುತ್ತೆ. ಇಲ್ಲ, ಆಟೋ ಮಾಲೀಕರಿಗೆ ಗೊತ್ತಿದೆ ಇದು ಆಗ್ತಾ ಇದೆ ಅಂತ ಹೇಳಿ, ಅದಕ್ಕೋಸ್ಕರ ಅವರು ದುಡ್ಡು ಇನ್ವೆಸ್ಟ್ ಮಾಡಿಕೊಂಡು ಮೀಟ್ರು ಹಾಕೊಂಡಿದ್ದಾರೆ. ಈಗ ನಮ್ಮ ಸೈಡಿಂದ ಕ್ಯಾಲಿಬ್ರೇಷನ್ ಒಂದೇ ಪೆಂಡಿಂಗ್ ಇತ್ತು ಕೆಲಸ, ಅದೀಗ ಮಾಡ್ತಾ ಇದ್ದೀವಿ. ಕ್ಯಾಲಿಬ್ರೇಷನ್ ಮಾಡ್ಬೇಕಂದ್ರೆ ನೀವೊಂದು ಶಾಪ್ಗೆ ಹೋಗಿ ಕ್ಯಾಲಿಬ್ರೇಷನ್ ಮಾಡ್ಕೊಳ್ಳಿಕ್ಕಾಗಲ್ಲ. ಎಂಪ್ಯಾನಲ್ಡ್ ಏಜೆನ್ಸೀಸ್ ಮುಖಾಂತರ ವೇಟ್ಸ್ ಅಂಡ್ ಮೆಜರ್ಸ್ ಡಿಪಾರ್ಟ್ಮೆಂಟ್ ಯಾರನ್ನ ಎಂಪ್ಯಾನಲ್ ಮಾಡ್ತಾರೆ ಅವ್ರ ಮುಖಾಂತರನೇ ಆಗ್ಬೇಕು. ಆ ಥರ ಏಳು ಏಜೆನ್ಸೀಸ್ನು ಈಗ ವೇಟ್ಸ್ ಅಂಡ್ ಮೆಜರ್ಸ್ ಅವರು ಎಂಪ್ಯಾನಲ್ ಮಾಡಿ ನಮಗೆ ಕೊಟ್ಟಿದ್ದಾರೆ. ಇವತ್ತು ನಮಗೆ ಆ ವರದಿಯನ್ನು ಸಬ್ಮಿಟ್ ಮಾಡಿದ್ದಾರೆ. ಅದರ ಪ್ರಕಾರ ಅವ್ರನ್ನ ಅವ್ರನ್ನೇ ಕೇಳಿದ್ವಿ, ಎಷ್ಟು ಟೈಮ್ ತಗೊಳ್ಳುತ್ತೆ ಐದು ಸಾವಿರ ಆಟೋಗಳನ್ನು ಕ್ಯಾಲಿಬ್ರೇಟ್ ಮಾಡ್ಲಿಕ್ಕೆ? ಅವ್ರು ಎರಡು ತಿಂಗಳು ಕೇಳಿದ್ದಾರೆ. ಎರಡು ತಿಂಗಳಲ್ಲಿ ಅವ್ರು ಮಾಡ್ಲಿ, ಆಯ್ತು, ಇನ್ನೊಂದು ಹದಿನೈದು ದಿವಸ ಎಕ್ಸ್ಟ್ರಾ ಟೈಮ್ ಬೇಕಂದ್ರೆ ನಾವು ಕೊಡ್ತೀವಿ. ಆದ್ರೆ ಒಂದು ಸತಿ ಕ್ಯಾಲಿಬ್ರೇಟ್ ಆಗಿದೆ ಅಂದ್ರೆ ಆ ಆಟೋ ಆ ಮೀಟರ್ ನಾವು ಹೇಳಿರೋ ಫೇರ್ಗೆ, ನಾವು ಹೇಳಿರೋ ಬಾಡಿಗೆಗೆ ಅವರು ಆಟೋವನ್ನು ನಡೆಸ್ಬೇಕು.
ಈಗ ಟ್ವೆಂಟಿ ಇಯರ್ಸ್ ಆಯ್ತು
ಸರ್, ವಿತೌಟ್ ಪರ್ಮಿಟ್ ಅಟೋಸ್ ಬಹಳಷ್ಟು ಇದೆ ರನ್ ಆಗ್ತಾ ಇದೆ.
ಆರ್ ಟಿ ಒಗೆ ಹೇಳಿದ್ದೀವಿ ಅದನ್ನು. ವಿತೌಟ್ ಪರ್ಮಿಷನ್ ಇರೋ ಆಟೋಸ್ನು ಆಟೋ ಅಸೋಸಿಯೇಷನ್ ಅವರು ನಮಗೆ ಹೇಳಬೇಕು, ನಮ್ಮವರು ನಿಗಾ ಇಡ್ತಾರೆ, ಅದನ್ನು ನಾವು ಚಾಲನೆಗೆ ಬಿಡಲ್ಲ. ಜೊತೆನಲ್ಲಿ ಟಾಮ್ ಟಾಮ್ ಆಟೋಗಳು ಏನಿರ್ತವೆ, ಮ್ಯಾಕ್ಸಿ ಕ್ಯಾಬ್ಸ್ ಏನಿರ್ತವೆ, ಅದ್ರದ್ದು ಏನು ಬೇಡಿಕೆ ಇದೆ ಅವ್ರು ಬಂದು ನಮಗೆ ಹೇಳಬೇಕು. ಅದರ ಪ್ರಕಾರ ರೋಡ್ ಸೇಫ್ಟಿ ಕಮಿಟಿನಲ್ಲಿ ಹಾಗೂ ಜಿಲ್ಲಾಧಿಕಾರಿಯಾಗಿ ನಾನು ಅದಕ್ಕೆ ಸ್ಪಂದನೆ ಮಾಡ್ತೀನಿ.
ಟೂ ತೌಸಂಡ್ ಸಿಕ್ಸ್ದಿಂದ ಶಾಲಿನಿ ರಜನೀಶ್ ಅವರು ಡಿ ಸಿ ಇದ್ದಾಗಿಂದಲೂ ಇವತ್ತಿನವರೆಗೂ ಭಾಳಷ್ಟು ಜನ ಬಂದರು, ಭಾಳಷ್ಟು ಮೀಟಿಂಗ್ಗಳು ಮಾಡಿದ್ರು. ಅವರು ಮಾಡ್ತೇವೆ ಅಂತ ಹೇಳ್ತಾರೆ, ಒಂದು ತಿಂಗಳು ಎರಡು ತಿಂಗಳು ಮೀಟ್ರ್ ಮಾಡ್ತಾರೆ, ಆಮೇಲೆ ಮತ್ತೆ ಆಫ್ ಮಾಡಿಬಿಡ್ತಾರೆ ಮೀಟ್ರ್.
ಇದು ಈ ಮೀಟರ್ ನಾವೊಂದ್ಸತಿ ಸಿಟಿನಲ್ಲಿ ಇಂಟ್ರೊಡ್ಯೂಸ್ ಮಾಡ್ಬೇಕಂದ್ರೆ ಇದರ ಹಿಂದೆ ಬಹಳ ಹೋಮ್ವರ್ಕ್ ಮಾಡಬೇಕು. ಈ ಹೋಮ್ವರ್ಕ್ ಮಾಡೋದ್ರಲ್ಲಿ ಹಾಗೂ ಪ್ರಿಪ್ರೇಷನ್ ಮಾಡೋದ್ರಲ್ಲಿ ನಾವು ಒಂದು ವರ್ಷ ತಗೊಂಡಿದ್ದೀವಿ. ನಾನು ಬಂದ ತಕ್ಷಣನೇ ನಾನು ನನ್ನ ಸಿ ಪಿ ರವರು, ನನ್ನ ಎಸ್ ಪಿ ರವರು, ಆರ್ ಟಿ ರವರು ನಾವೆಲ್ಲರೂ ಕೂತ್ಕೊಂಡು ಮೀಟಿಂಗ್ ಮಾಡಿದ್ವಿ. ಈಗ ಯಾವ ಹಂತಕ್ಕೆ ನಾವು ಬಂದಿದ್ದೀವಿ ಅಂದ್ರೆ ಇದನ್ನು ಈಗ ನಾವು ಚಾಲನೆಗೆ ತಗೊಂಡ್ ಬರ್ಬಹುದು, ಅದನ್ನು ತಗೊಂಡ್ ಬರ್ತೀವಿ. ನೆಕ್ಸ್ಟ್ ಟೂ ಮಂತ್ಸ್ ಒಳಗಡೆ the citizens of Belagavi will find that all the autos will be metered and they will use the meters. Second thing ಏನಂದ್ರೆ ಆಟೋ ಮಾಲೀಕರಿಂದ ಏನೂ ತಕರಾರಿಲ್ಲ, ನಾವು ಮಾಡ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ. ಅವ್ರಿಗೆ ಏನಂದ್ರೆ ಕ್ಯಾಲಿಬ್ರೇಷನ್ ಮಾಡ್ಲಿಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ಬೇಡ್ಕೊಂಡಿದ್ದಾರೆ. ಆ ಬೇಡಿಕೆಗೆ ನಾವು ಸ್ಪಂದನೆ ಮಾಡಿದ್ವಿ.
ಸರಿ, ನಿಮಗೆ ಇಲ್ಲಿದೆಲ್ಲ ಆಟೋ ಸ್ಟ್ಯಾಂಡ್ ಹೇಳ್ತೀನಿ ಮೀಟಿಂಗ್ ಒಳಗೆ ಸರ್. ಆಮೇಲೆ ಆರ್ ಥರ ಮಕ್ಕಳು ತುಂಬಿಕೊಂಡು ರ್ಯಾಶ್ ಆಗಿ ಡ್ರೈವ್ ಮಾಡ್ತಾರೆ ಸರ್.
ಸೊ ಟುಡೇ ಈ ಎಲ್ಲ ಬೇರೆ ಬೇರೆ ವಿಚಾರಗಳ ಬಗ್ಗೆನೂ ನಾವು ಇವತ್ತು ಚರ್ಚೆ ಮಾಡಿದ್ದೀವಿ. ಇಲ್ಲಿಗಲ್ ಆಟೋ ಸ್ಟ್ಯಾಂಡ್ ಅಂತ ಹೇಳಿಲ್ಲ, ಟ್ರೆಡಿಷನಲ್ ಎಲ್ಲಿ ಅವರು ಆಟೋ ನಿಲ್ಲಿಸಿದ್ದಾರೆ ಅದು ಒಂದು ಆಟೋ ಸ್ಟ್ಯಾಂಡ್ ಆಗ್ಬಿಟ್ಟಿದೆ. ಈಗ ನಾವು ಕಾರ್ಪೊರೇಷನ್ ಕಮಿಷನರ್ಗೆ ಏನ್ ಹೇಳಿದ್ವಿ ಅಂದ್ರೆ, ಎಲ್ಲರ ಜೊತೆ ಮಾತುಕತೆ ಫಸ್ಟ್ ನಡೆಸಿ, ಸುಮ್ಮನೆ ಶಿಫ್ಟ್ ಮಾಡೋದಂತ ನಾವು ಹೇಳಿಲ್ಲ. ಫಸ್ಟ್ ಮಾತುಕತೆ ನಡೆಸಿ, ಎಲ್ಲಿ ಬೇಡಿಕೆ ಇದೆ ಸರ್ಕಲ್ಗಳಲ್ಲಿ, ಮೇನ್ ರೋಡ್ಸ್ಗಳಲ್ಲಿ ಅವರಿಗೆ ತೊಂದರೆ ಆಗದಂತೆ ಒಂದು ಏರಿಯಾನ ಡೆಸಿಗ್ನೇಟ್ ಮಾಡಿಕೊಂಡು ಅವ್ರನ್ನ ಅಲ್ಲಿಗೆ ಸ್ಥಳಾಂತರ ಮಾಡಿ ಅವ್ರ ಜೊತೆ ಚರ್ಚೆ ಮಾಡ್ಕೊಂಡೇ ಮಾಡಿ ಅಂತ ಹೇಳ್ತಾ ಇದ್ವಿ.
ಲಾಸ್ಟ್ ಒಂದ್ಸರಿ ಈ ಸೈಕಲ್ ಟ್ರ್ಯಾಕ್ ಸ್ಮಾರ್ಟ್ ಸಿಟಿ ಮಾಡಿ ಹೇಳಿದ್ರಲ್ಲ, ಸೈಕಲ್ ಟ್ರ್ಯಾಕ್ ಯಾರು ಯೂಸ್ ಮಾಡ್ತಾರೆ ಸರ್? ಈ ಟ್ರಾಫಿಕ್ ಪೊಲೀಸರು ಪಾಪ ಪ್ರತಿ ಸ- ವಾರದಾಗ ಒಂದು ಎರಡು ಮೂರು ಸರಿ ಇದು ಇದು ಮಾಡ್ತಾರೆ ಸರ್, ತೆರವು ಮಾಡ್ತಾರೆ. ಆಮೇಲೆ ಮತ್ತೆ ಅವ್ರು ಬಂದು ಅಲ್ಲೇ ವ್ಯಾಪಾರ ಮಾಡ್ತಾರೆ ಸರ್ ಬೇಜಾರು.
ನಾವು ಸ್ಮಾರ್ಟ್ ಸಿಟಿಗೆ ಇವತ್ತು ಡೈರೆಕ್ಷನ್ ಕೊಟ್ಟಿದ್ವಿ. ಮೊದಲನೇ ಆಪ್ಷನ್ ಕಾರ್ಪೊರೇಷನ್ಗೆ ಹಸ್ತಾಂತರ ಮಾಡೋದು. ಅವ್ರಿಗೆ ಒಂದು ಆಪ್ಷನ್ ಕೊಡ್ತೀವಿ. ಕಾರ್ಪೊರೇಷನ್ಗೆ ಬೇಡ ಅಂತ ಹೇಳಿದ್ದಾರೆ ಅಂದ್ರೆ ನಮ್ಮ ಒಂದು ಕಮಿಟಿ ಇದೆ ಅಭಿವೃದ್ಧಿ ಸೊಸೈಟಿ ಅಂತ, ಅದಕ್ಕೆ ನಾವು ತಗೊಳ್ತೀವಿ. ನೆಕ್ಸ್ಟ್ ಏನ್ ಮಾಡ್ಬೇಕನ್ನೋದು ಆ ಡೆಸಿಷನ್ ಮೇಲೆ ಆಧಾರಿತವಾಗಿರುತ್ತದೆ. We will give one opportunity to decide whether the corporation wants to take it or they want to give it to us.
ಸರಿ.